ಮುಳಬಾಗಿಲು ಸಮಸ್ತ ವಿಶ್ವಕರ್ಮ ಕುಲಬಾಂಧವರಿಗೆ ನೂತನ ವರ್ಷದ ಶುಭಾಶಯಗಳನ್ನು ಹೇಳುತ್ತಾ, ಈ ದಿನ ನಮ್ಮ ಜಕಣಾಚಾರ್ಯವರ ಸಂಸ್ಮರಣಾ ದಿನಾಚರಣೆಯನ್ನು ನಮ್ಮ ವಿಶ್ವಕರ್ಮ ಕುಲಬಾಂಧವರು ಮತ್ತು ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ ಮುಳಬಾಗಿಲು ತಾಲೂಕಿನಲ್ಲಿ. ಮತ್ತು ದಂಡಾಧಿಕಾರಿಗಳ ಕಚೇರಿಯಲ್ಲಿ ಕೂಡ ಈ ದಿನ ಸಂಸ್ಮರಣಾ ದಿನಾಚರಣೆಯನ್ನು ಆಚರಣೆ ಮಾಡಲಿಕ್ಕೆ 9:30ಗೆ ಅಲ್ಲಿ ಪೂಜಾ ಕಾರ್ಯಕ್ರಮ ನಡೀತದೆ. ಇವಾಗ ನಾವು ಅವರು ಜ್ಞಾಪಕಾರ್ಥವಾಗಿ, ಜಕಣಾಚಾರ್ಯವರ ಜ್ಞಾಪಕಾರ್ಥವಾಗಿ ಕುರುಡುಮಲೆಯಲ್ಲಿ ಅವರ ಸೇವೆ ಮಾಡಿರ್ತಕ್ಕಂಥ ಒಂದು ದೇವಸ್ಥಾನ ಇದು. ಅಲ್ಲಿ ನಾವು ಈ ಒಂದು ಅವರ ಒಂದು ಸಂಸ್ಮರಣೆ ದಿನಾಚರಣೆಯನ್ನು ಅವರ ಫೋಟೋ ಇಟ್ಟು ಪೂಜೆ ಮಾಡಿ ಅವರಿಗೆ ಒಳ್ಳೆಯ ಒಂದು ನಾವು ಗೌರವವನ್ನು ಸಲ್ಲಿಸಬೇಕಂತ ನಮ್ಮ ಕುಲಬಾಂಧವರೆಲ್ಲ ಸೇರಿ, ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿ ಅಲ್ಲಿ ಅವ್ರ ಫೋಟೋ ಇಟ್ಟು ಪೂಜೆಯನ್ನು ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಾ ಇದ್ದೀವಿ. ಎಲ್ಲ ಸಮಸ್ತ ನಾಯಕರು ಅವರಿಗೆ ಒಂದು ಈ ದಿನ ಪ್ರತಿಯೊಂದು ಆಫೀಸ್ಗಳಲ್ಲೂ ಕೂಡ ಈ ದಿನ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ, ಘನ ಸರ್ಕಾರ ಈ ಒಂದು ಆದೇಶವನ್ನು ಹೊರಡಿಸಿ ಈ ಒಂದು ಸಂಸ್ಕರಣಾ ದಿನಾಚರಣೆಯನ್ನು ಆಚರಣೆ ಮಾಡಬೇಕಂತ ಬಹಳ ವಿಜೃಂಭಣೆಯಿಂದ ಪ್ರತಿಯೊಂದು ಆಫೀಸರ್ಗಳನ್ನು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಈ ದಿನ ಎಲ್ಲ ವಿಶ್ವಕರ್ಮ ಕುಲಬಾಂಧವರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಮತ್ತು ನಾವು ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಇಲ್ಲಿ ಕಾರ್ಯಕ್ರಮ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಅವರು ಮಾಡಿರ್ತಕ್ಕಂಥ ಒಂದು ಶಿಲಾಕಲೆ ಪ್ರಪಂಚದಲ್ಲಿ ಅತ್ಯುನ್ನತವಾದ ಒಂದು ಕಾರ್ಯಕ್ರಮಗಳನ್ನು ಮಾಡ್ಕೊಂಡ್ ಬಂದಿದ್ದಾರೆ, ದೇವಸ್ಥಾನಗಳನ್ನು ಕಟ್ಟಿದ್ದಾರೆ. ಅವರು ಕಟ್ಟಿರ್ತಕ್ಕಂಥ ದೇವಸ್ಥಾನಗಳಲ್ಲಿ ಇದುವರೆಗೂ ಕೂಡ ಅವರ ಕಲೆ ಎಂಥದ್ದು ಅನ್ನೋದನ್ನು ನಾವು ಇವಾಗ ಕಣ್ಣಲ್ಲಿ ನೋಡಿ ತೃಪ್ತಿ ಪಡ್ತಾ ಇದ್ದೀವಿ. ಅವರು ಆ ಒಂದು ಶ್ರದ್ಧಾ ಭಕ್ತಿಯಿಂದ ಅವರು ಶಿಲೆ ಕಲೆಯನ್ನು ಮಾಡೋ ಟೈಮಲ್ಲಿ ಅವರು ಜ್ಞಾನಮಗ್ನರಾಗಿ ಆ ಕೆಲಸವನ್ನು ಮಾಡ್ತಾ ಇದ್ರು. ಅವ್ರ ಪಕ್ಕದಲ್ಲಿ ಯಾರೇ ಇದ್ದರೂ ಕೂಡ ಅವ್ರಿಗೆ ನಮ್ಮ ಗಮನಕ್ಕೆ ಬರ್ತಾ ಇರಲಿಲ್ಲ. ಅಂಥ ಒಂದು ವ್ಯಕ್ತಿಗಳು, ಅಂಥ ಒಂದು ಶಿಲ್ಪಕಲೆ ನಮ್ಮ ವಿಶ್ವಕರ್ಮ ಕುಲ ಗೌರವವನ್ನು ನಿಲ್ಲಿಸಿ ಇವತ್ತು ಪ್ರತಿಯೊಂದು ಪ್ರಪಂಚದಲ್ಲೇ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಂದು ಶಿಲಾಕಲೆಗಳನ್ನು ಎಷ್ಟೋ ಜನ ನಮ್ಮ ಶಿಲ್ಪಿಗಳಿದ್ದಾರೆ. ಆದ್ರೂ ಸಹ ಜಕಣಾಚಾರ್ಯವರು ಅವರ ಒಂದು ಕಲೆಯನ್ನು ತೋರಿಸಿ ಹೊಯ್ಸಳ ಸಾಮ್ರಾಜ್ಯದಲ್ಲಿ ಕೂಡ ಅವರು ಒಂದು ದೇವಸ್ಥಾನಗಳನ್ನು ಕಟ್ಟಿ ಒಳ್ಳೆಯ ಕೀರ್ತಿಯನ್ನು ಗಳಿಸಿರ್ತಕ್ಕಂಥ ಒಂದು ವ್ಯಕ್ತಿಗಳು. ಈಗ ಸರ್ಕಾರ ಕೂಡ ನಮ್ಮ ಕುಲ ಗೌರವದ ಒಂದು ಕಲೆ ಇವಾಗ ಸರ್ಕಾರದಲ್ಲಿ ಕೂಡ ನಮ್ಮನ್ನು ಎತ್ತೆಚ್ಚಿ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡ್ ಬರಲಿಕ್ಕೆ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ನಾವು ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಎಲ್ಲ ಕುಲ ಬಾಂಧವರಿಗೆ ನಾನು ಇಷ್ಟು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಎಲ್ಲರಿಗೂ.
ಸಮಸ್ತ ಜನತೆಗೆಲ್ಲ ಕೂಡ ವಂದಿಸಿ ನನ್ನ ಭಾಷಣವನ್ನು ಮುಗಿಸ್ತಾ ಇದ್ದೀನಿ. ಜೈ ಇನ್, ಜೈ ಜಕಣಾಚಾರಿ ಅವರು.